ಅಲ್ಲ ರೀ, ಅವ್ರ ಪಾರ್ಟಿ ಅವ್ರ ಪಾರ್ಟಿ ವಿಚಾರ ನನಗೇನ್ ತಿಕ್ಕಿರ್ಬೇಕು?
ನಿಮ್ಮ ಅಭ್ಯರ್ಥಿ ಯಾರು ಅಂತ ಸರ್?
ನಾನೇ ರೀ ಬಿ ಫಾರ್ಮ್ ಬರೆಯೋ ನಾನು, ಸೈನ್ ಹಾಕೋ ನಾನು, ಕ್ಯಾಂಡಿಡೇಟ್ ನಾನು. ಯಾರ್ ಕ್ಯಾಂಡಿಡೇಟ್ ಆದ್ರು ನನಗೆ ಓಟ್ ಹಾಕೋದು ಅವ್ರು. I am telling you on record. ನಿಮ್ ನಿಲ್ಸಿದ್ರು ನನಗೆ ಓಟ್ ಅದು.
ಅಲ್ಲ, ಅವ್ರಿಬ್ರು ಒಂದಾಗ್ಯಾರಲ್ಲ ಸರ್, ಅವ್ರಿಬ್ರು ಒಂದಾಗ್ಯಾರ ಈ ಸಲ.
ಇಲ್ಲ ಸರ್, ಸಿ ಪಿ ಯೋಗೇಶ್ವರ್ ಏನಾದ್ರು
ಒಂದಾರಾಗಿರ್ಲಿ, ಎರಡಾರಾಗ್ಲಿ, ಮೂರಾರು ಮಾಡ್ಕೊಳ್ಳಿ, ನನ್ಗೆ ಅದ್ರ ಪ್ರಶ್ನೆ ಇಲ್ಲ. ನಾವು ನಮ್ಮ ಜನರಿಗೆ ಏನ್ ಸರ್ವಿಸ್ ಮಾಡ್ಬೇಕು ಸರ್ವಿಸ್ ಮಾಡ್ತೀವಿ, ಜನರ ತೀರ್ಪು ಬಿಡ್ತೀವಿ.
ಸರ್, ಯೋಗೇಶ್ವರ್ ಏನಾದ್ರು ಬಂದ್ರೆ ಕಾಂಗ್ರೆಸ್ ಪಾರ್ಟಿಗೆ ಏನು ಸೇರ್ಸ್ಕೊಳ್ತೀರಾ?
ಏನ ನೀವ್ ಯಾಕೆ ಅದು ಮಾತಾಡಕ್ ಹೋಗ್ತೀರಾ?
ಯೋಗೇಶ್ವರ್ ಏನಾದ್ರು ಪಕ್ಷಕ್ಕೆ
ನಮ್ಮ ಹತ್ರ ಯಾರು ಬಂದೂ ಇಲ್ಲ, ಮಾತಾಡೂ ಇಲ್ಲ, ಚರ್ಚೆನೂ ನಾವು ಮಾಡಕ್ ಹೋಗಿಲ್ಲ.
ಅಲ್ಲ, ಅಕಸ್ಮಾತ್ ಬಂದ್ರೆ ಸರ್ ಆಹ್ವಾನ ಮಾಡ್ತೀವಿ.
ಬಂದ್ರೆ ಸರ್, ಟಿಕೆಟ್ ಏನಾದ್ರು ಅಲ್ಲಿ ಸಿಗ್ಲಿಲ್ಲ ಅಂತೇಳಿ.
ಈಗ ಯಾಕೆ ನನ್ನ ಹತ್ರ ಮಾತಾಡ್ಲಿ? ಅವರಿಬ್ರು ಅಲಯನ್ಸ್ ಪಾರ್ಟಿ ಇರುವಾಗ ನಾವ್ ಯಾಕೆ ಮಾತಾಡಬೇಕು? ಫಸ್ಟ್ ನಮ್ ಪಾರ್ಟಿದ ಮಾತಾಡ್ತೀವಿ.